ಉಪನ್ಯಾಸ ನನ್ನ ಕಾಲೇಜಿನ ಉಪನ್ಯಾಸಕಿಯಾಗಿ ನನ್ನ ಮಕ್ಕಳನ್ನ ಕೇಳ್ತೀನಿ, ಕೆಂಪೇಗೌಡರು ಗೊತ್ತಪ್ಪ ನಿಮ್ಗೆ ಅಂತ. ಏನ್ ಹೇಳ್ತಾರೆ ಗೊತ್ತಾ ಸರ್? ಅವ್ರು ಹೇಳೋದು ಒಂದೇ, ಸುದೀಪನ ಮೇಡಮ್ ಅಂತಾರೆ. ಅಯ್ಯೋ, ಎಂತ ಪರಿಸ್ಥಿತಿ ಬಂದಿದೆ ಅಲ್ಲಪ್ಪ, ನಮ್ಮ ನಾಡಿನ ಕಟ್ಟಿದಂತ ನಾಡಪ್ರಭು ಕೆಂಪೇಗೌಡರ ಬಗ್ಗೆ ಹೇಳ್ರಪ್ಪ ಅನ್ನೋ ಕಾಲ ಬಂದಿದೆ. ಅದು ಅವ್ರ ತಪ್ಪಲ್ಲ, ಮಕ್ಕಳು ತಪ್ಪಲ್ಲ, ನಮ್ಮದೇ ತಪ್ಪು, ಹಿರಿಯರ ನಮ್ಮದಾದಂತ ತಪ್ಪು. ಯಾಕೆ ಅಂತಂದ್ರೆ ನಮ್ಮ ನಾಡಿನ ಪರಂಪರೆ ಇತಿಹಾಸವನ್ನ ಹೊಂದಿರುವುದನ್ನ ನಾವು ಅವ್ರು ತಿಳಿಸ್ಕೊಡ್ತಾ ಇಲ್ಲ, ನಾವು ಅವ್ರಿಗೆ ಹೇಳ್ಕೊಡ್ತಾ ಇಲ್ಲ. ನಮ್ಮ ಸರ್ಕಾರ, ನಮ್ಮ ಪಠ್ಯ ಕಮಿಟಿ ನಾವು ಮಾಡ್ಬೇಕಾಗಿರೋದಿಷ್ಟೇ, ಎಲ್ಲ ಪುತ್ತಳಿ ನಿಲ್ಸಿ, ಎಲ್ಲ ಫೋಟೋ ನಿಲ್ಸಿ ಮಾಲಾರ್ಪಣೆ ಮಾಡೋದಲ್ಲ. ನಾವು ಅವರ ಇತಿಹಾಸ ಉಳ್ಳಂತಹ ಪುಸ್ತಕಗಳನ್ನ ಪಠ್ಯಕ್ರಮದಲ್ಲಿ ಅಳವಡಿಸಿ, ಯಾರ್ಯಾರದು ಅಲ್ಲ, ನಿಮ್ಮ ವಿರಾಟ ಕೊಹ್ಲಿನೋ ಅಥವಾ ನಮ್ಮ ಡಿ ಬಾಸ್, ಯಾರು ಅಭಿಮಾನಿಗಳು ಬೇಜಾರ್ ಮಾಡ್ಕೋಬೇಡಿ, ಯಾರೆಲ್ಲ ನಮಗ್ ಬೇಕಾಗಿರೋದು ಇಂಥವರು, ಇಂಥವರ ಇತಿಹಾಸ, ಇಂಥವರ ನೆನಪು ಸದಾ ಕಾಲ ನಮ್ಮಲ್ಲಿ ಚಿರಸ್ಥಾಯಿಯಾಗಿ ಉಳಿಬೇಕು. ಎಳೆ ವಯಸ್ಸಲ್ಲೇ ಮಕ್ಕಳಿಗೆ ನಾವಿದನ್ನ ಕಳಿಸ್ಕೊಡುವ, ನಮ್ಮ ಪರಂಪರೆಯನ್ನ ಉಳಿಸುವ, ನಮ್ಮ ನಾಡನ್ನ ಉಳಿಸಿದಂತ ವ್ಯಕ್ತಿಯನ್ನ ಸ್ಮರಿಸೋದು ಅವಾಗ ಅರ್ಥಪೂರ್ಣವಾಗತ್ತೆ. ಹಾಗಾಗಿ ನಮ್ಮ ಬಾಳು ಬದುಕು ಹೇಗಿರ್ಲಿ ಅಂತಂದ್ರೆ, ನಾವ್ ಯಾರನ್ನು ನಮ್ಮ ಬಸವಣ್ಣ ಹೇಳಿದಂತ ಮಾತನ್ನ ಹೇಳ್ತೀನಿ, ನನ್ನ ಮಾತನ್ನ ಮುಗಿಸ್ತೀನಿ. ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ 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 ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ನಾಡಪ್ರಭು ಕೆಂಪೇಗೌಡರಿಗೆ ಅವರ ಸ್ಮರಣೆಗೆ ನನಗೆ ವೇದಿಕೆಯನ್ನು ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾಗಿ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ವಂದನೆಗಳು.